ಅಣ್ಣ ನನ್ನ ಓಕೆನಾ, ಯಾದಿ ಮ್ಯಾಗ ಶಾದಿ ಅನ್ನೋ ಗೀತೆ ಕೇಳತ್ತೀರಿ. ಆ, ನಿಜವಾಗಿ ಖಂಡಿತವಾಗಿ ಹಾಡ್ತೀವಣ್ಣ. ಆದ್ರ ಇವತ್ತ ನಮ್ಮ Vijayapur ಜಿಲ್ಲೆ ಕೋಲಾರ ತಾಲೂಕಿನ ಮುಳವಾಡ ಗ್ರಾಮದ ಎಲ್ಲ ತಾಯಂದಿರಿಗೂ, ಹಿರಿಯರಿಗೂ, ಕಮಿಟಿಯ ಸರ್ವ ಸದಸ್ಯರಿಗೂ, ಎಲ್ಲ ನನ್ನ ಸ್ನೇಹಿತರಿಗೂ, ಅಭಿಮಾನಿ ಬಳಗದವರಿಗೂ, ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಕೋಟಿ ಕೋಟಿ ನಮನಗಳನ್ನು ಹೇಳ್ತೀನಿ ರೀ ಅಣ್ಣ. ಯಾಕಂದ್ರ ಕಲಾವಿದರಣ ಯಾವುದೇ ಜಾತಿ ಆಗಲಿ ಪಂಗಡ ಆಗಲಿ ಇದು ಯಾವುದೂ ನಮ್ಮಲ್ಲಿ ಇರಂಗಿಲ್ಲ. ನಾವು ಕಲಾವಿದರು ಎಲ್ಲ ಜಾತಿಗೂ ಸಲ್ಲುವಂಥ ಸರ್ವಧರ್ಮದ ಕಲಾವಿದರು. ನಾವು ಮಾತಾಡುವಂಥ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ, ಆ, ಈಗೊಂದು ಮೂರ್ನಾಲ್ಕು ದಿನಗಳ ಹಿಂದೆ ನಮ್ಮ ಮುತ್ತು ಎಸ್ ಹಳ್ಯಾಳವರು ಮತ್ತು ನಾವು ಕೂಡಿ ಕಾರ್ಯಕ್ರಮ ಮಾಡುವಂಥ ಸಂದರ್ಭದೊಳಗೆ ಒಂದು ಇನ್ಸಿಡೆಂಟ್ ಆದ್ರಿ ಅಣ್ಣ, ನಿಮ್ಗೆಲ್ರಿಗೂ ಗೊತ್ತೈತಿ. ಮಾತಾಡುವಂಥ ಸಂದರ್ಭದೊಳಗೆ, ಕಲಾವಿದನಾಗಿ ಮಾತಾಡುವಂಥ ಸಂದರ್ಭದೊಳಗೆ ನನಗೆ ಗೊತ್ತಿಲ್ಲೇನೆ ಬಾಯಿ ತಪ್ಪಿ ಅಚಾನಕ್ ಆಗಿ ಒಂದು ಮಾತು ಹೇಳಿದೆ. ಆ ಮಾತಿಂದ ಎಷ್ಟು ನಮ್ಮ ಜೈ ಭೀಮ್ ಗೆಳೆಯರ ಬಳಗದವರಿಗೆ, ಅಭಿಮಾನಿ ದೇವರುಗಳಿಗೆ ಮನಸ್ಸಿಗೆ ಬಹಳ ನೋವಾಗೈತ್ರಿ ಅಣ್ಣ. ಈ ವೇದಿಕೆ ಮೂಲಕ ನಿಮ್ಮೆಲ್ಲರಿಗೂ ಕೈ ಮುಗಿದು ಕ್ಷಮೆ ಯಾಚಿಸಿ ಅಣ್ಣ, ನಿಮ್ಮೆಲ್ಲರಿಗೆ ನಾ ಕ್ಷಮೆ ಕೇಳ್ತೀನಿ. ಇಷ್ಟ ಅಲ್ರಿ ಅಣ್ಣ, ಈ ಒಂದು ನನಗೆ ಗೊತ್ತಿಲ್ಲದೆ ಆಗಿರುವಂತ ತಪ್ಪು ನನಗೆ ತಿಳಿ ಹೇಳಿದಾಗ ಸ್ವತಃ ನಾನೇ ಪ್ರೆಸ್ ರಿಪೋರ್ಟರ್ ಅವ್ರನ್ನೆಲ್ಲರನ್ನೂ ಕರೆಸಿ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತಹ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮೆಲ್ಲರಿಗೂ ಕೂಡ ನಾ ಕ್ಷಮೆ ಯಾಚನೆ ಮಾಡೇನಿ. ಗೊತ್ತಿಲ್ಲದೆ ಆಗಿರೋ ತಪ್ಪಿಗೆ ನಿಮ್ಮ ಮನೆ ಮಗ ತಪ್ಪು ಮಾಡಿದ್ರೆ ನೀವು ಹೆಂಗ ತಿದ್ದಿ ಬುದ್ಧಿ ಹೇಳಿ ಹಂಗ ಮಾಡಬಾರ್ದತ್ತೀರಣ್ಣ. ದಯವಿಟ್ಟು ತಮ್ಮೆಲ್ಲರಿಗೆ ನಮ್ಮ ಪಿ ಕೆ ಬಾಸ್ ಅವರ ಸಮ್ಮುಖದೊಳಗ, ಮುತ್ತೋಣ್ಣ, ವೀರೋಣ್ಣ, ತಮ್ಮೆಲ್ಲರ ಸಮ್ಮುಖದೊಳಗ ನಾನು ಕ್ಷಮೆ ಯಾಚಿಸ್ತೀನಿ ಅಣ್ಣ. ದಯವಿಟ್ಟು ಈ ಕಲಾವಿದನನ್ನ ಕ್ಷಮಿಸ್ರಿ ಅಣ್ಣ. ನಿಮ್ಮೆಲ್ಲ ಮತ್ತೊಮ್ಮೆ ಮನೆ ಒಡ್ಡಿ ಕ್ಷಮೆ ಯಾಚಿಸ್ತೀನಿ, ದಯವಿಟ್ಟು ಕ್ಷಮೆ ಇರಲಿ ಅಣ್ಣ. Thank you ಅಣ್ಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕ್ಷಮೆ ಕೇಳ್ತೀನಿ.
ಜೈ ಭೀಮ್, ಜೈ ಬುದ್ಧ ಬಸವ ಅಂಬೇಡ್ಕರ್ ಅವರನ್ನ ನೆನೆದು ಆ, ದಿನಾಂಕ ಆ, ಏಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ಹಲಗಲಿ ಮಾರುತೇಶ್ವರ ಜಾತ್ರಾ ಮಹೋತ್ಸವದೊಳಗ ಆ, ಕಾರ್ಯಕ್ರಮದೊಳಗ ನಾ ಮಾತಾಡುವಂತ ಸಂದರ್ಭದೊಳಗ ನನಗ್ ಗೊತ್ತಿಲ್ಲೇನೆ ನಾವೊಂದು ಶಬ್ದಗಳನ್ನ ಅಲ್ಲಿ ಸ್ಪಷ್ಟೀಕರಣ ಮಾಡಿದೆ. ಅದಾದ ತಕ್ಷಣ ಮರುದಿನನೇ ನಾನು ಬೆಳಿಗ್ಗೆ ಎದ್ದು ಆ ಎಲ್ಲ ಆ, ನಮ್ಮ ಸಮಾಜದ ಎಲ್ಲ ಸಂಘಟಿತ ಸಂಘಟನೆಗಳು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನನ್ನ ಸಹೋದರ ಸಹೋದರಿ ಎಲ್ರಿಗೂ ಕ್ಷಮೆ ಯಾಚಿಸಿದೆ. ಆದ್ರೂ ಕೂಡ ಇದು ನಾಲ್ಕು ಮಂದಿ ಒಳಗ ನಾ ಕ್ಷಮೆ ಯಾಚಿಸೋದು ಸರಿ ಅನ್ಸೋಲ್ಲ ಅಂತ ಆ ನಿನ್ನೆ ದಿನ ನಮ್ಮ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕ ಆ ಜೈಭೀಮ ಗರ್ಜನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ನೇತೃತ್ವದೊಳಗ ನಮ್ಮ ಯಲಬುರ್ಗಾ ತಾಲೂಕಿನಲ್ಲಿರುವಂತಹ ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಹುದೊಡ್ಡ ಮೂರ್ತಿ ಹತ್ರ ನಾ ಎಲ್ಲ ಸಂಘಟನೆಕಾರರನ್ನ ಕರ್ಕೊಂಡು ಹೋಗಿ, ಪ್ರೆಸ್ ಮೀಟರ್ ಅವರನ್ನ ಕರ್ಕೊಂಡು ಹೋಗಿ, ಆ ಪ್ರೆಸ್ ಮೂಲಕ ಆ ಸಂಘಟನೆ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲರ ಸಮ್ಮುಖದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ಹಣೆ ಮಣಿದು ಅಲ್ಲಿ ಕ್ಷಮೆ ಯಾಚಿಸಿ ಆ ಕ್ಷಮೆಯನ್ನು ಕೇಳ್ಕೊಂಡಿದ್ದೆ ನಾನು. ಇನ್ನೊಂದು ಈ ತರ ಘಟನೆಗಳಾಗ್ದಂಗ ನನ್ನ ಜೀವನದೊಳಗ ನಾನು ನಡ್ಕೊಂಡು ಹೋಗ್ತೀನಿ. ತಾವೆಲ್ಲರೂ ಕೂಡ ನಿಮ್ಮ ಮನಿ ಮಗ ಅಂದು, ನಿಮ್ಮ ಸಹೋದರನಂದು ಇದೊಂದ್ಸರಿ ತಪ್ಪಾಗ್ಯದ, ತಾವೆಲ್ಲರೂ ಕೂಡ ನನ್ನ ಕ್ಷಮಿಸ್ರಿ. ನಿಮ್ಮ ಚಿರಋಣಿ ಆಗಿರ್ತೀನಿ. ಯಾವತ್ತು ನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕ ನಾ ತಲೆಬಾಗಿ ನಡೀತೀನಿ. ಆ ನಾನು ಕೂಡ ಒಬ್ಬ ಎಜುಕೇಟೆಡ್ ಪರ್ಸನ್. ಈ ಮಾತುಗಳನ್ನ ಹೇಳಿಕೆ ಕೊಡೋದು ನಮ್ಗೆ ಬಹುದೊಡ್ಡ ತಪ್ಪಣ. ತಾವೆಲ್ಲರೂ ಕೂಡ ಸರ ಇದೊಂದ್ಸಲ ಕ್ಷಮಿಸ್ಬೇಕಂತ ತಮ್ಮ ಎಲ್ರಿಗೂ ಮನವಿ ಮಾಡ್ಕೊಳ್ತೀನಿ.
ಜೈ ಭೀಮ್, ಜೈ ಭೀಮ್.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.